ಇತಿಹಾಸಕ್ಕೆ ಸಂಬಂಧಿಸಿದಂತ ಇಲ್ಲೊಂದು ಸಿಂಪಲ್ ಪ್ರಶ್ನೆ ಇದೆ ನೋಡಿ. ಈ ಪ್ರಶ್ನೆಯನ್ನ ನಾವು ಯಾವ ತರ ಬಿಡಿಸ್ತೇನೆ ಅಂತೇಳಿ ಇಲ್ಲಿ ಕ್ವಶನ್ಸ್ ಯಾವ ತರ ಕೇಳಿದಾನಪ್ಪ ಅಂದ್ರೆ, ಕೆಳಗಿನ ಘಟನೆಗಳನ್ನ ಕಾಲಾನುಕ್ರಮದಲ್ಲಿ ಜೋಡಿಸಿದೆ ಅಂತ ಹೇಳಿ ಕೊಟ್ಟಿದ್ದಾನೆ. ಇಲ್ಲಿ ಆಪ್ಷನ್ಸ್ಗಳನ್ನ ಆಲ್ರೆಡಿ ನಾನು ಟಿಕ್ ಮಾಡಿದ್ದೀನಿ. ಆಗಸ್ಟ್ ಕೊಡುಗೆ, ಪೂನಾ ಒಪ್ಪಂದ, ಮೂರನೇ ದುಂಡು ಮೇಜಿನ ಸಭೆ ಮತ್ತು ಅಸಹಕಾರ ಚಳವಳಿ ಅಂತೇಳಿ ಈ ತರ ಕೊಟ್ಟು ಇವನ್ನ ಸೀರಿಯಲ್ ಆಗಿ ಯಾವುವು ಅಂತೇಳಿ ನಮ್ಗೆ ಕ್ವಶನ್ಸ್ನ ಕೊಟ್ಟಾಗ ಯಾವ್ಯಾವ ಚಳುವಳಿಗಳು ಯಾವ್ಯಾವ ನಡೆದು ಅನ್ನೋದು ಕೂಡ ಸ್ವಲ್ಪ ನಿಮ್ಗೆ ಏನಪ್ಪ ಅಂದ್ರೆ ಗೊತ್ತಿರಬೇಕು. ಅವಾಗ ಇಂಥ ಕ್ವಶನ್ಸ್ಗಳನ್ನ ನಾವು ಗುರುತಿಸಕ್ಕೆ ಸಾಧ್ಯ. ನೋಡ್ರಿ, ಆಗಸ್ಟ್ ಕೊಡುಗೆ ಅನ್ನೋದು ಇದು ಡೇಟ್ಗಳು ಗೊತ್ತಿರಬೇಕು. 1940 ಆಗಸ್ಟ್ 8ರಂದು ಈ ಆಗಸ್ಟ್ ಕೊಡುಗೆ ನಡೀತದೆ. ಇನ್ನು ಅದಾದ ನಂತರ ಪೂನಾ ಒಪ್ಪಂದ 1932, ಇಲ್ಲಿ ಸೆಪ್ಟೆಂಬರ್ 24 ಇಲ್ಲಿ 25 ಅಂತ ಕೂಡ ಇಲ್ಲಿ ಮೆನ್ಷನ್ ಆಗಿದೆ. ಇದನ್ನ ಒಂದು ಡೇಟ್ಗಳು ನೋಡ್ಕೊಂಡು ಅದ್ರ ಇಸ್ವಿ ಅಂತ ಫಿಕ್ಸ್ ನೆನಪಿಟ್ಕೋಬೇಕು. 1932ರಂದು ಈ ಪೂನಾ ಒಪ್ಪಂದ ಏನಾಗ್ತದಪ್ಪ ಅಂದ್ರೆ ನಡೀತದೆ. ಇದ್ರ ಮೇಲೆ ಕ್ವಶನ್ಸ್ ಕೇಳ್ತಿರ್ತಾನೆ. ಮತ್ತೆ ಮುಂದುವರೆದು ಸರ್ ಪೂನಾ ಒಪ್ಪಂದ ಯಾರವರ ನಡುವೆ ನಡೀತು ಮತ್ತು ಎಲ್ಲಿ ನಡೀತು ಅಂತ ಕೂಡ ಕ್ವಶನ್ಸ್ ಕೇಳ್ತಿರ್ತಾನೆ. ಅಂಬೇಡ್ಕರ್ ಮತ್ತು ಯಾರಪ್ಪ ಅಂದ್ರೆ ಅಂಬೇಡ್ಕರ್ ಇಲ್ಲಿ ಕಾಣಿಸುತ್ತಿಲ್ಲ ನೋಡ್ರಿ, ಅಂಬೇಡ್ಕರ್ ಮತ್ತು ಯಾರ ನಡುವೆಪ್ಪ ಅಂದ್ರೆ ಗಾಂಧೀಜಿಯವರ ನಡುವೆ. ಗಾಂಧೀಜಿ ಮತ್ತು ಅಂಬೇಡ್ಕರ್ ನಡುವೆ ಪೂನಾದ ಯಾರವಾಡ ಅಂತ ಒಂದು ಜೈಲು, ಪೂನಾದ ಯಾರವಾಡ ಅನ್ನೋದು ಒಂದು ಜೈಲಿನಲ್ಲಿ ಏನಾಗ್ತದಪ್ಪ ಅಂದ್ರೆ ಗಾಂಧೀಜಿ ಮತ್ತು ಅಂಬೇಡ್ಕರ್ ನಡುವೆ ಒಂದು ಒಪ್ಪಂದ ನಡೀತದೆ. ಆ ಒಪ್ಪಂದನೇ ಪೂನಾ ಒಪ್ಪಂದ ಅಂತ ಕರಿತೀವಿ. ಅದು 1932ರಲ್ಲಿ ಜರುಗುತ್ತೆ ಅನ್ನೋದು ಇದೊಂದು ಗೊತ್ತಿರಲಿ. ಇನ್ನ ಇದನ್ನ ಬಿಟ್ರೆ ಮೂರನೇ ದುಂಡು ಮೇಜಿನ ಸನ್ಮಾನಗಳು, ಒಟ್ಟು ಮೂರು ದುಂಡು ಮೇಜಿನ ಸನ್ಮಾನಗಳು ನಡೀತವೆ 1930, 31, 32. ಹಾಗಾದ್ರೆ ಅಲ್ಲಿ ಗಾಂಧೀಜಿಯವರು ಭಾಗವಹಿಸಿದಂತ ಏಕೈಕ ದುಂಡು ಮೇಜಿನ ಸಮ್ಮೇಳನ ಯಾವುದು ಅಂತ ಕ್ವಶನ್ಸ್ ಕೇಳಿದಾನೆ. ಎರಡನೇ ದುಂಡು ಮೇಜಿನ ಸಮ್ಮೇಳನ ಒಳಗಡೆ ಗಾಂಧೀಜಿಯವರು ಭಾಗವಹಿಸ್ತಾ ಇರ್ತಾರೆ. ಹಾಗಾಗಿ ಇಲ್ಲಿ ಕೇಳಿದ ಮೂರನೇ ದುಂಡು ಮೇಜಿನ ಸಮ್ಮೇಳನ 1932, ಇದು ಕೂಡ ಡೇಟ್ ಇಸ್ವಿನ ನೆನಪಿಟ್ಕೊಳ್ರಿ. ಇನ್ನು ಅಸಹಕಾರ ಚಳವಳಿ ನಡೆದಿದ್ದು 1920. ಅತ್ಯಂತ ದೊಡ್ಡದಾದ ಚಳವಳಿ ಅಂದ್ರೆ ಅಸಹಕಾರ ಚಳವಳಿ. ಈ ಚಳವಳಿ ಒಳಗಡೆ ಗಾಂಧೀಜಿಯವರು ಏನ್ ಮಾಡ್ತಾರಪ್ಪ ಅಂದ್ರೆ ವಿದೇಶಿ ವಸ್ತುಗಳನ್ನ ಏನ್ ಮಾಡ್ರಪ್ಪ ಅಂದ್ರ ಸುಟ್ಟಾಕ್ಬಿಡ್ರಿ, ಅಂದ್ರೆ ಸ್ವದೇಶಿ ವಸ್ತುಗಳನ್ನ ಬಳಸ್ರಿ ಅಂತ. ಸ್ವದೇಶಿ ಚಳವಳಿ ಅಥವಾ ಅಸಹಕಾರ ಚಳವಳಿ ಈ ತರ ಬಹಳ ಫೇಮಸ್ ಆಗಿ ಇದೇನಾಗ್ತದಪ್ಪ ಅಂದ್ರೆ ನಡೀತದ. ಬ್ರಿಟಿಷರ ಕಚೇರಿಗಳನ್ನ, ಶಾಲಾ ಕಾಲೇಜುಗಳನ್ನ ಅವಕ್ಕೂ ಏನ್ ಮಾಡ್ರಪ್ಪ ಅಂತ ತಿಳಿಸ್ರಿ. ಸಾಕಷ್ಟು ಏನಾಗ್ತಪ್ಪ ಅಂದ್ರೆ ಗಾಂಧೀಜಿಯವರ ನಾಯಕತ್ವದಲ್ಲಿ ಒಂದು ಅತಿ ಜನಸಂಖ್ಯೆಯಲ್ಲಿ ಸೇರಿದಂತ ಒಂದು ಚಳವಳಿ ಅಂದ್ರೆ ಇದು ಯಾವಪ್ಪ ಅಂದ್ರೆ ಅಸಹಕಾರ ಚಳವಳಿ. ಇನ್ನ ಮುಂದೆ ಇದೇ ಅಸಹಕಾರ ಚಳವಳಿಯನ್ನ ಇದೇ ಗಾಂಧೀಜಿಯವರು ಏನ್ ಮಾಡ್ತಾರಪ್ಪ ಅಂದ್ರೆ ಹಿಂಪಡಿತಾರೆ. ಕಾರಣ ಇಷ್ಟೇ, 1922ರ ಚೌರಿ ಚೌರಾ ಘಟನೆಯ ಸಲುವಾಗಿ ಇದನ್ನು ಹಿಂತಕೋತಾರೆ. ಹಾಗಾದ್ರೆ ಫಸ್ಟ್ಗೆ ಏನ್ ಬರಬೇಕು? 1920 ಫಸ್ಟ್ಗೆ ಡಿ ಇರಬೇಕು, ಎಸ್. ನೆಕ್ಸ್ಟ್ ಇದಾದ್ಮೇಲೆ 1932 ಯಾವ್ದಪ್ಪ ಅಂದ್ರೆ ಸೆಪ್ಟೆಂಬರ್ 1. ಹೀಗಾಗಿ ನಮ್ಗೆ ಇಲ್ಲಿ ನೋಡ್ರಿ 1932 1932 ಎರಡೂ ಕನ್ಫ್ಯೂಸ್ ಆಗ್ತವೆ. ಫಸ್ಟಿಗೆ ಯಾವತ್ತಪ್ಪ ಅಂದ್ರೆ ಪುನಃ ಒಪ್ಪಂದ ಬಿ ಇರಬೇಕು. ನೆಕ್ಸ್ಟ್ ಸಿ 19 ಮೂರನೇ ದುಂಡು ಮೇಜು ಸಮ್ಮೇಳನ, ನಾಲ್ಕನೇದು ಏನಪ್ಪ ಅಂದ್ರೆ ಆಗಸ್ಟ್ ಕೊಡುಗೆ ಎ. ಹೀಗಾಗಿ ಆಪ್ಷನ್ಸ್ 1 ಇದಕ್ಕೆ ಸರಿ ಉತ್ತರ ಆಗ್ತದೆ. ಈ ತರ ಪ್ರಶ್ನೆಗಳಿಗಾಗಿ.